ಕೇರಳ ದೇವರ ನಾಡು ಎಂದು ಕರೆಯಲ್ಪಡುವ ಸ್ಥಳ. ಆದರೆ ಇಲ್ಲಿ ದೇವರ ಶಾಪದ ಸ್ಮರಣೆ ಇದೆ, ಬಿಳಿಯ ಬಣ್ಣದ ರೂಪದಲ್ಲಿ. ಯಾಕೆ ಈ ನಾಡಿನ ಜನ ಬಣ್ಣಗಳನ್ನು ತೊರೆದು ಬಿಳಿಯನ್ನೇ ಧರಿಸುತ್ತಾರೆ? ಅದರ ಹಿಂದೆ ಒಂದು ಯೋಧನ ಶಾಪ, ಒಂದು ದೇವಿಯ ಆಶೀರ್ವಾದ ಮತ್ತು ಒಂದು ಋಷಿಯ ನೋವು ಅಡಗಿದೆ. ಪರಶುರಾಮನಿಂದ ಹುಟ್ಟಿದ ನಾಡು. ಪುರಾಣ ಹೇಳುತ್ತದೆ, ಪರಶುರಾಮರು ತಮ್ಮ ಪರಶು ಎಸೆದು ಸಮುದ್ರದಿಂದ ಹೊಸ ಭೂಮಿ ಹೊರತಂದರು, ಅದು ಕೇರಳ. ಅವರು ದೇವರನ್ನು ಪ್ರಾರ್ಥಿಸಿದರು, ಈ ನಾಡು ಶುದ್ಧತೆಯ ನೆಲೆಯಾಗಲಿ, ಜನರು ಅಹಂಕಾರದಿಂದ ದೂರ ಇರಲಿ, ಅವರ ಬಟ್ಟೆಯು ಬಿಳಿಯಾಗಿರಲಿ, ಮನಸ್ಸಿನ ಶುದ್ಧತೆಯ ಚಿಹ್ನೆಯಾಗಿ. ಆದರೆ ಕಾಲ ಕಳೆದಂತೆ ಆ ನಾಡು ಅಹಂಕಾರ, ಧನ ಮತ್ತು ರಾಜಕೀಯದಿಂದ ಮಾಲಿನ್ಯಗೊಂಡಿತು. ರಾಯರ ಜೀವನದ ನೋವು. ಶ್ರೀ ರಾಘವೇಂದ್ರ ಸ್ವಾಮಿಗಳು ಭಕ್ತಿಯ, ತ್ಯಾಗದ ಮತ್ತು ಶಾಪದ ಶಕ್ತಿ. ಒಮ್ಮೆ ಅವರು ತಮ್ಮ ತಂದೆಯ ನಿಧನದ ಸುದ್ದಿ ಕೇಳಿ ಧಾವಿಸಿದರು. ಆದರೆ ಅವರು ತಲುಪುವಷ್ಟರಲ್ಲಿ ಅಂತ್ಯಸಂಸ್ಕಾರ ಮುಗಿದಿತ್ತು. ತಮ್ಮ ಪವಿತ್ರ ಕರ್ಮವನ್ನು ಮಾಡಲಾಗಲಿಲ್ಲ ಎಂಬ ನೋವಿನಲ್ಲಿ ಅವರು ಮೂಕರಾದರು, ಆದರೆ ಕಣ್ಣೀರಿನಿಂದ ಪ್ರಾರ್ಥಿಸಿದರು. ಪಿತೃ ಕರ್ತವ್ಯವನ್ನು ಮಾಡಲಾರದವನಿಗೆ ಲೋಕದಲ್ಲಿ ಬಣ್ಣಗಳೇ ಬೇಡ, ಎಲ್ಲವೂ ಬಿಳಿಯಾಗಿ ಉಳಿಯಲಿ, ಶೋಕ, ಶಾಂತಿ ಮತ್ತು ಶುದ್ಧತೆಯಂತೆ. ಆ ದಿನ ಅವರ ಕಣ್ಣೀರು ನೆಲಕ್ಕೆ ಬಿದ್ದಾಗ ಆ ನೆಲ ಬಿಳಿಯಾಗಿತು. ಹಾಗೆಯೇ ಆ ಪ್ರದೇಶದ ಜನರು ಆ ದಿನದಿಂದ ಬಿಳಿಯ ಬಟ್ಟೆ ಧರಿಸಲಾರಂಭಿಸಿದರು. ಆ ನೋವಿನ ನಂತರ ರಾಯರು ನಾಡಿನಿಂದ ನಾಡಿಗೆ ಸಂಚರಿಸಿದರು. ಕೇಳಿದವರು ಅವರನ್ನು ಗೌರವಿಸಿದರು. ಆದರೆ ಕೆಲವರು ಅವರ ಪವಿತ್ರತೆಯನ್ನು ಅರಿತುಕೊಳ್ಳಲಿಲ್ಲ. ಒಮ್ಮೆ ಕೇರಳದ ದಕ್ಷಿಣ ತೀರದಲ್ಲಿ ಒಂದು ಗ್ರಾಮದಲ್ಲಿ ಒಬ್ಬ ಯುವ ರಾಜನು ಅವರ ಮೇಲೆ ನಗೆಯಾಡಿದನು. ಅವನು ಬಣ್ಣ ಬಣ್ಣದ ಪಟು ಬಟ್ಟೆ ತೊಟ್ಟು, ನೀವು ಯಾರು, ಬಣ್ಣವಿಲ್ಲದ ಋಷಿ ಎಂದು ಹಾಸ್ಯ ಮಾಡಿದ. ರಾಯರು ನಿಧಾನವಾಗಿ ಕಣ್ಣು ಮುಚ್ಚಿದರು ಮತ್ತು ಶಾಪ ನೀಡಿದರು. ಇಂದಿನಿಂದ ಈ ನಾಡಿನ ಜನರು ಬಿಳಿಯನ್ನೇ ಧರಿಸುವರು, ಶಾಂತಿಯು ಅವರ ಅಲಂಕಾರವಾಗುವುದು. ಆ ಕ್ಷಣದಿಂದ ಆ ನಾಡಿನ ಬೆಳಕು ನಿಧಾನವಾಗಿ ಬಿಳಿಯ ಕಿರಣವಾಗಿ ಮಾರ್ಪಟ್ಟಿತು. ದೇವಿಯ ಪ್ರತ್ಯಕ್ಷತೆ. ಕೇರಳದ ತೀರದಲ್ಲಿ ಕನ್ಯಾಕುಮಾರಿ ದೇವಿ ಕಾಣಿಸಿಕೊಂಡಳು. ಅವಳು ಬಿಳಿಯ ವಸ್ತ್ರದಲ್ಲಿ ಪ್ರಕಾಶಿಸುತ್ತಿದ್ದಳು. ಅವಳು ರಾಯರ ಕಣ್ಣೀರಿನ ಹನಿಗಳನ್ನು ಸ್ಪರ್ಶಿಸಿ ಹೇಳಿದಳು, ಈ ಶಾಪವು ನಾಶದ ಸಂಕೇತವಾಗಬಾರದು, ಅದು ಶಾಂತಿಯ ಆಶೀರ್ವಾದವಾಗಲಿ. ಹೀಗೆ ರಾಯರ ಶಾಪ ದೇವಿಯ ಆಶೀರ್ವಾದದೊಂದಿಗೆ ಸೇರಿ ಬಿಳಿಯು ನಾಶದ ಬಣ್ಣದಿಂದ ಪಾವಿತ್ರ್ಯದ ಬಣ್ಣವಾಯಿತು. ಮಹಾಬಲಿ ಮತ್ತು ಓಣ್. ಶತಮಾನಗಳ ನಂತರ ಮಹಾಬಲಿ ರಾಜನ ಕಾಲದಲ್ಲಿ ಈ ಶಾಪದ ಅರ್ಥ ಹೊಸ ರೂಪ ಪಡೆದುಕೊಂಡಿತು. ಜನರು ಓಣ್ ದಿನದಲ್ಲಿ ಬಿಳಿಯ ಬಟ್ಟೆ ಧರಿಸಿ ನಮ್ಮ ಮನಸ್ಸು ಶುದ್ಧವಾಗಿರಲಿ ಎಂದು ಪ್ರಾರ್ಥಿಸಿದರು. ಅದು ರಾಯರ ಶಾಪದ ಸ್ಮರಣೆ, ಆದರೆ ದೇವಿಯ ಆಶೀರ್ವಾದದ ಹಬ್ಬವೂ ಆಗಿತ್ತು. ಹವಾಮಾನ, ಧರ್ಮ ಮತ್ತು ತತ್ವ. ಬಡವ ಮತ್ತು ಶ್ರೀಮಂತ ಇಬ್ಬರೂ ಒಂದೇ ಬಟ್ಟೆಯಲ್ಲಿ ದೇವರ ಮುಂದೆ ನಿಂತಾಗ ಅಹಂಕಾರ ಕರಗುತ್ತದೆ. ಅದೇ ರಾಯರ ಶಾಪದ ನಿಜ ಅರ್ಥ.